ಹಾಯ್, ನಮಸ್ಕಾರ. ಐಡಿಯಾ ನ್ಯೂಸ್ಗೆ ಸ್ವಾಗತ. ವೀಕ್ಷಕರೇ, ಕೋಲಾರದ ಹೆಸರಾದಂಥ CMR tomato ಮಂಡಿಯಲ್ಲಿದ್ದೀವಿ. ಪ್ರತಿದಿನ ಕೂಡ ನಾವು ಆಕ್ಷನ್ ಆದ್ಮೇಲೆ ನಿಮಗೆ ಬೆಲೆ ತೋರಿಸ್ತಾ ಇದೀವಿ. ಹಾಗೆ ಕೂಡ ಇವತ್ತು ಯಾಟಿ ಎಷ್ಟು ಹೋಗಿದೆ, ಸೀಡ್ಸ್ ಎಷ್ಟು ಹೋಗಿದೆ ಅನ್ನೋದನ್ನ ತಿಳಿಯೋಣ.
ಸರಿಯಾಗಿ 90, 91, 92, 95, 96, 97, 97, 97 ರೂಪಾಯಿ ಬರೀ. 81, 85, 76, 90, ಬರೀ 90, ಬರೀ 90, 91, 92, 95, 96, 200, ಬರೀ 100 ರೂಪಾಯಿ. ಸಸ್ತಾ ಮಾಲ್, ಡಬಲ್ ಪನ್ನ ಅಲ್ಲ. ಬರೀ 80, 80, 90, 200, 105, 106, 107, 108, 110, 110, 110, 110 ರೂಪಾಯಿ. 200, 105, 106, 110, 15, 117, 120, 121, 121, 121, 120, 121 ರೂಪಾಯಿ. 200, 105, 106, 107, 107, 110, 15, 116, 20, 125, 30, 130, 31, 131, 35, 135, 135 ರೂಪಾಯಿ. 5, 90, 95, 200, 101, 105, 106, 106, 115, 116, 20, 25, 125, 30, 35, 40, 140, 45, 145, 145 ರೂಪಾಯಿ. 200, 101, 105, 106, 110, 111, 115, 116, 20, 125, 130, 135, 40, 145, 145, 46, 50, 150, 150, 150, 150 ರೂಪಾಯಿ ಅನ್ಬೇಡ. 200, 105, 110, 15, 20, 25, 30, 40, 45, 50, 55, 60, 160, 160, ಬರೀ 100, ಬರೀ 100, 110, 20, 30, 40, 45, 50, 155, 155, 60, 160, 160. ಸಸ್ತಾ ಮಾಲ್, ಡಬಲ್ ಪನ್ನ ಅಲ್ಲ. 40, 45, 50, 60, 165, 165, 70, 170, 170, 170, 170, 170, 170, 170 ರೂಪಾಯಿ. ಬರೀ 80, ಬರೀ 80, 80, 200, 105, 110, 15, 20, 25, 30, 35, 40, 45, 50, 60, 60, 165, 170, 175, 80, 185, 190, 190, 190.
ನೀವು ಪ್ರತಿದಿನ Tomoto ಬೆಲೆ ನೋಡ್ಬೇಕಾ? IDEA NEWS ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.